ಬರ ಮತ್ತಿತರ ಸಂದಿಗ್ಧದ ಪರಿಸ್ಥಿತಿ ನಡುವೆ ಕೂಡ ಕೆನರಾ ಬ್ಯಾಂಕ್ ಪರಿವರ್ತಿತ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕು ಎಂಟು ಪಾಯಿಂಟ್ ಇಪ್ಪತ್ನಾಲ್ಕು ಪ್ರತಿಶತ ಪ್ರಗತಿ ದರದಲ್ಲಿ ಮೂವತ್ತೈದು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಒಟ್ಟಾರೆ ವಹಿವಾಟು ದಾಖಲಿಸಿದೆ. ಬ್ಯಾಂಕಿನ ನಿಕ್ಕಿ ಲಾಭ ನಲವತ್ತು ಪಾಯಿಂಟ್ ಇಪ್ಪತ್ತೈದು ಕೋಟಿ ರೂಪಾಯಿಗಳಿಂದ ನೂರ ನಾಲ್ಕು ಪಾಯಿಂಟ್ ಹದಿನಾರು ಕೋಟಿ ರೂಪಾಯಿ ಗಳಿಕೆ ವೃದ್ಧಿಸಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಶ್ರೀಕಾಂತ್ ಎಂ ಬಂಡಿವಾಡ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ಯಾಂಕಿನ ನಿವ್ವಳ ಸಂಪತ್ತು ಸಾವಿರದ ಏಳುನೂರ ಅರವತ್ನಾಲ್ಕು ಪಾಯಿಂಟ್ ಐವತ್ತಾರು ಕೋಟಿ ರೂಪಾಯಿಗಳಿಂದ ಸಾವಿರದ ಮುನ್ನೂರ ಅರವತ್ತೆಂಟು ಪಾಯಿಂಟ್ ಅರವತ್ತೊಂದು ಕೋಟಿ ರೂಪಾಯಿ ಗಳಿಕೆ ವೃದ್ಧಿಸಿದೆ ಎಂದು ತಿಳಿಸಿದರು. ವೃದ್ಧಿಸಿದ ವಹಿವಾಟು ಪ್ರಗತಿ ವಿವರಿಸಿ ಮಾತನಾಡಿದ ಶ್ರೀಕಾಂತ್ ಎಂ ಅವರು, ಇಪ್ಪತ್ತೆರಡು ಇಪ್ಪತ್ಮೂರರ ಸಾಲಿನ ಒಟ್ಟು ವ್ಯವಹಾರದ ಮೇಲೆ ಎರಡ್ ಸಾವಿರದ ಏಳುನೂರ ಮೂವತ್ಮೂರು ಕೋಟಿ ರೂಪಾಯಿ ನಿವ್ವಳ ಹೆಚ್ಚಳವನ್ನು ಸಾಧಿಸಿರುವ ಬ್ಯಾಂಕ್ ವರದಿಯ ವರ್ಷದಲ್ಲಿ ಎಂಟು ಪಾಯಿಂಟ್ ಇಪ್ಪತ್ನಾಲ್ಕು ಪ್ರಗತಿ ದರದಲ್ಲಿ ಮೂವತ್ತೈದು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ವಹಿವಾಟು ದಾಖಲಿಸಿದೆ. ಠೇವಣಿ ಸಂಗ್ರಹಣೆಯಲ್ಲಿ ಆರು ಪಾಯಿಂಟ್ ಹನ್ನೆರಡರಷ್ಟು ಪ್ರತಿಶತ ಪ್ರಗತಿ ದರದಲ್ಲಿ ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತಾರು ಕೋಟಿ ರೂಪಾಯಿ ಮಟ್ಟವನ್ನು ತಲುಪಿರುವ ಬ್ಯಾಂಕ್ ಗ್ರಾಹಕರ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡಿದ್ದು, ಅದು ಅರವತ್ತೇಳು ಲಕ್ಷ ಮೀರಿದೆ. ಇನ್ನು ಪ್ರತಿ ಉದ್ಯೋಗಿಯ ಸರಾಸರಿ ವಹಿವಾಟು ಹತ್ತು ಪಾಯಿಂಟ್ ಜೀರೋ ಎಂಟು ಕೋಟಿ ರೂಪಾಯಿಗಳಿಂದ ಹತ್ತು ಪಾಯಿಂಟ್ ತೊಂಬತ್ತೆಂಟು ಕೋಟಿ ರೂಪಾಯಿ ಗಳಿಕೆ ಏರಿದೆ ಎಂದು ಶ್ರೀಕಾಂತ್ ಬಂಡಿವಾಡ ತಿಳಿಸಿದರು.
ಕಡೆಗೆ ಡ್ರಾಟ್ ಅಥವಾ ಬರಗಾಲದ ಒಂದು ಆ, ಸನ್ನಿವೇಶವಿತ್ತು. ಅದರಲ್ಲಿ ಕೂಡ ಆ, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನು, ಆ, ಒಳ್ಳೆಯ ಸಾಧನೆಯನ್ನ ಆ, ಮಾಡಿದೆ. ಈ ವರ್ಷದಲ್ಲಿ ಎರಡು ಸಾವಿರದ ಏಳ್ನೂರಕ್ಕಿಂತನೂ ಹೆಚ್ಚಾಗಿ ನಾವು ವಹಿವಾಟನ್ನು ಜಾಸ್ತಿ ಮಾಡಿದ್ದೀವಿ. ಅಂದ್ರೆ ಬಿಸ್ನೆಸ್ ಏನಿದೆ, ಬ್ಯಾಂಕಿಂಗ್ ಬಿಸ್ನೆಸ್ ಎರಡು ಸಾವಿರದ ಏಳ್ನೂರ ಮೂವತ್ತ್ಮೂರು ಕೋಟಿ ಆ, ಜಾಸ್ತಿ ಆಗಿದೆ. ಜಾಸ್ತಿಯಾಗಿ ಎಲ್ಲಿವರೆಗೆ ಮೂವತ್ತೈದು ಸಾವಿರದ ಎಂಟುನೂರು ಕೋಟಿ ಆ, ವಹಿವಾಟನ್ನು ತಲುಪಿದೆ. ಇದರಲ್ಲಿ ಇಪ್ಪತ್ತು ಸಾವಿರ ಅರೌಂಡ್ ಇಪ್ಪತ್ತು ಸಾವಿರ ಕೋಟಿ ಡೆಪಾಸಿಟ್ ಇದೆ, ಹದಿನಾರು ಸಾವಿರ ಕೋಟಿ ಲೋನ್. ಇನ್ನೂ ಒಂದು ಏನಂದ್ರೆ, ಡ್ರಾಟ್ ಸಿಚುವೇಶನ್ ಇದ್ದಾಗೂ ಕೂಡ ಆ, ನಮ್ಮ ಬ್ಯಾಂಕ್ ಎನ್ ಪಿ ಎ ಅಂತ ನಾವೇನು ಹೇಳ್ತೀವಿ, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್, ಅದನ್ನು ಸಾಕಷ್ಟು ಒಂದು ಕಂಟ್ರೋಲ್ ಇಟ್ಟಿದೆ ಮತ್ತು ಅದನ್ನು ಕಡಿಮೆ ಕೂಡ ಆಗಿದೆ ಸ್ವಲ್ಪ. ನೈನ್ ಫಿಫ್ಟಿ ಸಿಕ್ಸ್ ಕ್ರೋರ್ಸ್ನಿಂದ ಎಂಟುನೂರ ಎಂಬತ್ತೆಂಟು ಕೋಟಿಗೆ ಕಡಿಮೆ ಮಾಡಿದ್ವಿ ನಾವು. ಇದಕ್ಕಿಂತನೂ ಆ, ಒಂದು ಸಾಮಾಜಿಕ ಮತ್ತು ಗ್ರಾಮೀಣ ಬ್ಯಾಂಕ್ ಆಗಿರೋದ್ರಿಂದ ಸರ್ಕಾರದ ಏನೋ ಒಂದು ಸ್ಕೀಮ್ಸ್ ಇದೆ, P M J J B Y ಇರ್ಬೋದು, P M S B Y ಇರ್ಬೋದು, ಎ ಪಿ ವೈ ಇರ್ಬೋದು, ಇದು ಎಲ್ಲದರಲ್ಲಿಗೂ ಬ್ಯಾಂಕ್ ಸಾಕಷ್ಟು ಒಂದು ಆ, ಉನ್ನತಿಯ ಅಥವಾ ಆ, ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ ಅನ್ನು ತೋರಿಸಿದೆ. ಲಾಸ್ಟ್ ಇಯರ್ ನಮ್ದು P M J J B ವೈನಲ್ಲಿ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತು ಒಂದು ಸಾಧನೆಯನ್ನು ತೋರಿಸಿದ್ವಿ ನಾವು. ಈ ವರ್ಷ ಅದು ಎರಡು ಲಕ್ಷ ಅರವತ್ತೆರಡು ಸಾವಿರದ ಆರುನೂರ ಅರವತ್ತೇಳು ಕ್ಕೆ ತಲುಪಿದೆ. ಅದೇ ತರ P M S B Y, ಆ ಇದರಲ್ಲಿ ಲಾಸ್ಟ್ ಇಯರ್ ಮೂರು ಲಕ್ಷ ಮೂವತ್ತೇಳು ಸಾವಿರದ ಐದುನೂರ ಹತ್ತೊಂಬತ್ತು ಆ, ಒಂದು ಗ್ರಾಹಕರಿಗೆ ಈ ಒಂದು ಇನ್ಶೂರೆನ್ಸ್ ಅನ್ನು ಆ, ಒದಗಿಸಲಾಗಿತ್ತು. ಆದರೆ ಈ ಸರ್ತಿಗೆ ಐದು ಲಕ್ಷ ನಲವತ್ತು ಸಾವಿರ ಐದುನೂರ ನಲವತ್ತೇಳು ಜನರಿಗೆ ನಾವು ಪಿ ಎಂ ಎಸ್ ಬಿ ವೈನಲ್ಲಿ ಕವರ್ ಮಾಡಿದ್ದೀವಿ. ಅದೇ ತರ ಎ ಪಿ ವೈ, ಅಟಲ್ ಪೆನ್ಷನ್ ಯೋಜನೆ ಎಲ್ಲರಿಗೂ ಗೊತ್ತಿರ್ಬೋದು. ಅರವತ್ತು ವರ್ಷ ಆದಮೇಲೆ ಅವ್ರಿಗೆ ಅಪ್ ಟು ಐದು ಸಾವಿರದವರೆಗೆ ಒಂದು ಪೆನ್ಷನ್ ಸಿಗುತ್ತೆ. ಆ ಇದರಲ್ಲಿ ಕೂಡ ಆ, ಈ ವರ್ಷ ಎಂಬತ್ತಾರು ಸಾವಿರದ ಮುನ್ನೂರ ಐವತ್ತು ಒಂದು ಗ್ರಾಹಕರಿಗೆ ಈ ಸ್ಕೀಮ್ನಲ್ಲಿ ಕವರ್ ಮಾಡಿದ್ದೇವೆ. ಆ, ಇದು ಲಾಸ್ಟ್ ಇಯರ್ ಎಪ್ಪತ್ತಾರು ಸಾವಿರದ ಐದುನೂರ ಅರವತ್ತೊಂಬತ್ತಾಗಿತ್ತು. ಇನ್ನು P M J D Y accounts ಅಂದ್ರೆ ಇದು ಒಂದು ಗೌರ್ಮೆಂಟ್ ಸ್ಕೀಮ್ನಲ್ಲಿ ಲೋ ಇನ್ಕಮ್ ಗ್ರೂಪ್ ಬಡವರಿಗೆ ಒಂದು ಖಾತೆಯನ್ನು ನಾವು ಕೊಡ್ತೇವೆ. ಅದು ಕೂಡ ಎರಡು ಲಕ್ಷ ಅರವತ್ತೆಂಟು ಸಾವಿರ P M J D Y account ಅನ್ನು ಲಾಸ್ಟ್ ಇಯರ್ ನಾವು ಓಪನ್ ಮಾಡಿದ್ದೇವೆ.
ಪ್ರಗತಿಗೆ ಪೂರಕವಾದ ಸಾಲ ಸೌಲಭ್ಯ. ಒಂಬತ್ತು ಜಿಲ್ಲೆಗಳಲ್ಲಿ ಆರುನೂರ ಇಪ್ಪತ್ತೊಂಬತ್ತು ಶಾಖೆಗಳನ್ನು ಹೊಂದಿರುವ ಬ್ಯಾಂಕ್ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲಿನಲ್ಲಿ ವಿವಿಧ ರಂಗಗಳಿಗೆ ಸಂಬಂಧಿಸಿ ಹನ್ನೊಂದು ಸಾವಿರದ ಒಂಬೈನೂರ ಎಂಟು ಕೋಟಿ ರೂಪಾಯಿ ಸಾಲ ವಿತರಿಸಿದೆ. ಇನ್ನು ಬ್ಯಾಂಕಿನ ಸಾಲ ಹಾಗೂ ಮುಂಗಡಗಳು ಒಂಬತ್ತು ಪಾಯಿಂಟ್ ಒಂಬತ್ತು ಪ್ರಗತಿ ದರದಲ್ಲಿ ನೂರ ಅರವತ್ತು ಇಂಟು ಇಪ್ಪತ್ತೇಳು ಕೋಟಿ ರೂಪಾಯಿ ಮಟ್ಟವನ್ನು ತಲುಪಿದೆ. ಆದ್ಯತಾ ರಂಗಕ್ಕೆ ಮಹತ್ವ ನೀಡಿರುವ ಬ್ಯಾಂಕ್ ಈ ರಂಗದಡಿ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಸಾಲವನ್ನು ಹೊಂದಿದ್ದು, ಇದು ಒಟ್ಟು ಸಾಲದ ಎಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೆರಡು ಪ್ರತಿಶತವಾಗಿದೆ. ಇನ್ನು ಬ್ಯಾಂಕಿನ ಒಟ್ಟು ಸಾಲದಲ್ಲಿ ಕೃಷಿ ರಂಗದ ಸಾಲದ ಪ್ರಮಾಣ ಹನ್ನೊಂದು ಸಾವಿರದ ಐದುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳಾಗಿದ್ದು, ಅದು ಒಟ್ಟಾರೆ ಸಾಲದ ಎಪ್ಪತ್ತೆರಡು ಪಾಯಿಂಟ್ ಹದಿನೆಂಟು ಪ್ರತಿಶತವಾಗಿದೆ. ಕಳೆದ ಸಾಲಿನಲ್ಲಿ ಬ್ಯಾಂಕ್ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ನಾಲ್ಕು ಲಕ್ಷ ಐವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ರೈತರಿಗೆ ಎಂಟು ಸಾವಿರದ ಏಳುನೂರ ಹನ್ನೆರಡು ಕೋಟಿ ಸಾಲ ವಿತರಿಸಿದೆ. ಒಟ್ಟಾರೆ ಸಾಲ ವಿತರಣೆಯಲ್ಲಿ ಕೃಷಿ ಅಭಿವೃದ್ಧಿಗೆ ಹನ್ನೊಂದು ಸಾವಿರದ ಐದುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿ, ಎಂಎಸ್ಎಂಇ ರಂಗಕ್ಕೆ ಎಂಟುನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಮತ್ತು ಗೃಹ ರಂಗಕ್ಕೆ ನಲವತ್ತೆಂಟು ಕೋಟಿ ರೂಪಾಯಿ ವಿತರಿಸಿದೆ ಎಂದರು. ಅನುತ್ಪಾದಕ ಆಸ್ತಿಗಳ ನಿಯಂತ್ರಣ. ಕೋವಿಡ್ ನಂತರದ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಆರ್ಥಿಕ ವರ್ಷದ ಅಂತ್ಯಕ್ಕೆ ಬ್ಯಾಂಕ್ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಠೇವಣಿ ಮತ್ತು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಮುಂಗಡ ಮಟ್ಟವನ್ನು ತಲುಪುವ ಮೂಲಕ ನಲವತ್ತು ಸಾವಿರ ಕೋಟಿ ರೂಪಾಯಿ ವಹಿವಾಟು ಸಾಧಿಸುವ ಹಾಗೂ ಕನಿಷ್ಠ ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ನಿಕ್ಕಿ ಲಾಭ ಗಳಿಸುವ ಮಹತ್ವಾಕಾಂಕ್ಷಿ ಗುರಿಯನ್ನ ಶ್ರೀಕಾಂತ್ ಬಂಡಿವಾಡ ಪ್ರಕಟಿಸಿದರು. ಸಾಲದ ಬಡ್ಡಿಯನ್ನ ಸಾಕಷ್ಟು ತಗ್ಗಿಸಲಾಗಿದ್ದು, ಹೊಸ ಆರ್ಥಿಕ ವರ್ಷದ ಸಾಲಿನಲ್ಲಿ ಕೂಡ ಕೃಷಿ, ಉದ್ಯಮ ಮತ್ತು ಗೃಹ ಸಾಲ ಒಳಗೊಂಡು ರಿಟೇಲ್ ಸಾಲಗಳಿಗೆ ಆದ್ಯತೆ ನೀಡಲಾಗುವುದೆಂದು ಶ್ರೀಕಾಂತ್ ಎಂ ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಬ್ಯಾಂಕಿನ ಮಹಾಪ್ರಬಂಧಕರುಗಳಾದ ಸತ್ಯಪ್ರಸಾದ್ ಎನ್, ಮಾಲಾಕಿ ಪುನೀತ್, ಆರ್ಟಿ ಕಾಂಬ್ಳೆ, ಸತೀಶ್ ಆರ್, ಉಲ್ಲಾಸ್ ಗುಣಗಾ ಮತ್ತಿತರರು ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.